ನಮಸ್ಕಾರ ರೀ ಎಲ್ಲ ದೊಡ್ಡವ್ರಿಗೆ. ಎಲ್ಲರೂ ಹೆಂಗದ್ರಿಪ್ಪ? ಆರಾಮದ್ರಿ ಅನ್ಕೊಂತೀನಿ. ನಾನಂತೂ ಆರಾಮಾಗಿದ್ದೀನಿ. ಈಗ ಏನಪ್ಪ ವಿಷಯ ಅಂತಂದ್ರೆ, ಕೋಳಿ ಮರಿಗೆ ಮತ್ತು ದೊಡ್ಡ ಕೋಳಿಗೆ ಈ ಇದು ಯಾವ್ದು ಪೋಲ್ ಪಾಕ್ಸ್ ಅಂತ ಅಂತೇಳಿ ಒಂದು ರೋಗ ಸ್ಟಾರ್ಟ್ ಆಗೈತ್ರಿ ಈಗ. ಪೋಲ್ ಪಾಕ್ಸ್ ಅಂತಂದ್ರೆ ಈಗ ನಮ್ಮ ಅಚ್ಚ ಕನ್ನಡದಾಗ ಹೇಳ್ತೇನೆ ರೀ, ಸಿಡುಬು ರೋಗ ಅಂತ ಅಂತೇವಲ್ಲ ನಮ್ಮ ಕಡೆ, ಅಂಥ ಸಿಡುಬು ರೋಗ ಚಾಲೂ ಆಗ್ಯಾವ ರೀ. ಕೋಳಿ ಮರಿಗೆ, ಕೋಳಿ ಪೀಳಿಗೆ ಮತ್ತು ಕೋಳಿಗಳಿಗೆ ಎರಡಕ್ಕೂ ಚಾಲೂ ಆಗ್ಯಾವ ಈಗ. ಅಂಥವಕ್ಕೆ ಏನಪ್ಪ ಅಂತಂತಂದ್ರೆ ಯಾವ ಔಷಧನೂ ಅದಕ್ಕೆ ಅಷ್ಟು ಬೇಗ ತಾಗೋದಿಲ್ಲ ರೀ. ಯಾಕಂತಂದ್ರೆ ಅದಕ್ಕೆ ಈ ವ್ಯಾಕ್ಸಿನ್ ಮಾಡಿದ್ರೆ ಮಾತ್ರ ಸ್ವಲ್ಪ ಕಂಟ್ರೋಲ್ ಆಗಿರ್ತೈತಿ. ವ್ಯಾಕ್ಸಿನ್ ಮಾಡಲಿಲ್ಲ ಅಂತಂದ್ರೂ ಸಹಜವಾಗಿ ಬರ್ತೈತಿ ಅದು. ವ್ಯಾಕ್ಸಿನ್ ಮಾಡಿದರೂ ಬರ್ತೈತಿ, ವ್ಯಾಕ್ಸಿನ್ ಮಾಡಲಿಲ್ಲ ಅಂದರೂ ಬರ್ತೈತಿ. ಅಂಥದಕ್ಕೇನಪ್ಪ ವ್ಯಾಕ್ಸಿನ್ ಮಾಡಿದ್ರೂ ಬಂದೈತಪ್ಪ ಅಂತಂತಂದ್ರೂ ಅದಕ್ಕೇನು ಭಯ ಪಡುವಂಥದ್ದಿಲ್ಲ ರೀ. ಈಗ ಏನಪ್ಪ ಅಂತಂದ್ರೆ ಅದಕ್ಕೊಂದು ಯಾವುದು ಔಷಧ ಅಂತಂದ್ರೆ, ಈಗ ನಿಮ್ದು ಹತ್ರದ ದನದ ಹಾಸ್ಪಿಟ್ಲ್ ಯಾವ್ರು ಇದ್ರೆ, ದನದ ದವಾಖಾನೆ ಅಂತ ಯಾವ್ರು ಇದ್ರೆ ಅಂಥದ್ದು ಹೋಗಿ ನೀವು ಒಂದು ಡಾಕ್ಟ್ರ್ ಕಡೆ ಒಂದು ಅದಕ್ಕೆ ಇರುವಂಥ ರೋಗದ ಬಗ್ಗೆ ತಿಳಿಸಿ ನೀವು ಒಂದು ಔಷಧ ತಗೊ ಕೊಡ್ತಾರೆ ಅವರು. ಅದು ಔಷಧ ಹಾಕಿರಿ. ಮತ್ತು ಅದಕ್ಕೂ ಕಂಟ್ರೋಲ್ ಆಗಲಿಲ್ಲಪ್ಪ ಅಂತಂದ್ರೆ ಇನ್ನೊಂದು ಏನಪ್ಪ ಅಂತಂದ್ರೆ ಪೊಟ್ಯಾಷಿಯಮ್ ಪರ್ಮಂಗನೇಟ್ ಅಂತೇಳಿ ಒಂದು ಪೌಡ್ರ್ ಸಿಗ್ತೈತೆ ರೀ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತದೆ ನೋಡಿರಿ, ಈ ಥರದೊಂದು ಪೌಡ್ರ್ ಸಿಗ್ತೈತಿ. ಅದನ್ನು ಏನು ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಲೀಟ್ರ್ ನೀರೊಳಗೆ ನೋಡಿರಿ, ಈಗ ನಾ ತೋರಿಸ್ಕೊಡ್ತೀನಿ. ಒಂದು ಲೀಟ್ರ್ ನೀರೊಳಗೆ ಒಂದು ಅರ್ಧ ಚಮಚೆ, ಅಂದ್ರೆ ಚಮಚೆ ಈ ಸ್ಪೂನ್ ಏನಿರ್ತೈತಲ್ಲ, ಸ್ಪೂನ್ ಹಿಂದ್ಗಡೆಯಿಂದ ಸ್ವಲ್ಪ ಒಂದು ಅಷ್ಟು ಹಾಕಿ, ಒಂದು ಲೀಟ್ರ್ ನೀರಿಗೆ ಅಷ್ಟು ಹಾಕಿ, ನಿಮ್ದು ಯಾವುದು ಕೋಳಿ ಮರಿ ಅಂಥದ್ದು ಯಾವುದು ಬಂದೈತಿಪ್ಪ ಅಂತಂತಂದ್ರೆ ಅಂಥ ಕೋಳಿಗೆ ನೀವು ಸ್ಪ್ರೇ ಮಾಡಿರಿ. ಅದೇನು ಎಫೆಕ್ಟ್ ಏನಿಲ್ಲ ರೀ, ನೀವು ಹಾಗೆ ಸ್ಪ್ರೇ ಮಾಡಿರಿ ಮತ್ತು ಅದು ಕಂಟ್ರೋಲ್ ಆಕತಿ. ನೀವು ಫುಲ್ ಸ್ಪ್ರೇ ಮಾಡಿರಿ, ಅದಕ್ಕೇನು ತೊಂದರೆ ಇಲ್ಲ, ಅದು ಏನು ಅದಕ್ಕೆ ಎಫೆಕ್ಟ್ ಇಲ್ಲ ಏನಿಲ್ಲ. ಅದನ್ನು ತರಿಸ್ರಿ, ಯಾಕಂದ್ರೆ ಮೆಡಿಕಲ್ ಒಳಗೂ ಸಿಗ್ತೈತೆ ಅದು ಪೊಟ್ಯಾಷಿಯಮ್ ಪರ್ಮಂಗನೇಟ್ ಅಂತೇಳಿ. ಮತ್ತು ನಿಮ್ದು ಹತ್ತಿರದ ಹಾಸ್ಪಿಟ್ಲದ ದನದ ಹಾಸ್ಪಿಟ್ಲ್ ಏನಿರ್ತಾವಲ್ಲ ಅಂಥದ್ರಲ್ಲಿ ಸಿಗ್ತಾವೆ ರೀ. ಈಗೇನಪ್ಪ ಹಂಗೆ ಸಿಕ್ತಂತಂದ್ರೆ ಅದನ್ನ ತೊಗೊಂಡು ಒಂದು ಲೀಟ್ರ್ ನೀರೊಳಗೆ ಸ್ವಲ್ಪ, ಯಾಕಂದ್ರೆ ಅದು ಅಷ್ಟು ಸುಲಭಕ್ಕೆ ಅದನ್ನು ಕೊಡೋದಿಲ್ಲ ರೀ ಈ ಹಾಸ್ಪಿಟ್ಲ್ ದವಾಖಾನೆ ದವಾಖಾನ್ಯಾಗ ದನದ ದವಾಖಾನ್ಯಾಗ. ಅದು ಯಾಕೆ ಕೊಡೋದಿಲ್ಲ ಅಂತಂದ್ರೆ ಅದು ಬೆಂಕಿ ಹತ್ಕೊಂತೈತೆ ರೀ ಅದಕ್ಕೆ. ಅದೇನಾರು ಹತ್ರದಾಗ ಬೆಂಕಿ ಗಿಂಕಿ ಏನಾರು ಇಟ್ರೆ ಅದಕ್ಕೆ ಬೆಂಕಿ ಹತ್ತತಿ, ಹಿಂಗಾಗಿ ಅದನ್ನು ಕೊಡೋದಿಲ್ಲ ರೀ ಅವರು. ಕೊಟ್ರೂ ಸ ಸ್ವಲ್ಪ ಕೊಡ್ತಾರೆ. ಅದನ್ನು ಏನಪ್ಪ ಅಂದ್ರೆ ಹುಷಾರಾಗಿ ಸ್ವಲ್ಪ ಎತ್ತಿಟ್ಕೋರಿ ನೀವು. ಅದನ್ನ ತೊಗೊಂಬಂದು ಏನಪ್ಪ ಅಂತ ಒಂದು ಲೀಟ್ರ್ ನೀರೊಳಗೆ ನೀವು ಈಗ ಯಾವುದಪ್ಪ ಈ ಹೂವಿನ ಗಿಡಕ್ಕೆ ಮತ್ತು ಸ್ಪ್ರೇ ಮಾಡ್ತಾರೆ ನೋಡಿರಿ. ಸ್ಪ್ರೇ ಮಾಡೋ ನೀರಿಂದ ಡಬ್ಬದಾಗ ಹಾಕಿ ಸ್ಪ್ರೇ ಮಾಡಿರಿ. ಅದನ್ನು ನೀರೊಳಗೆ ಒಂದು ಲೀಟ್ರ್ ನೀರೊಳಗೆ ಸ್ವಲ್ಪ ಹಾಕಿರಿ, ಹಾಕಿ ಸ್ಪ್ರೇ ಮಾಡಿರಿ. ಸ್ಪ್ರೇ ಮಾಡಿ ಆ ಮರಿಗಳಿಗೆಲ್ಲ ಇಡ್ರಿ, ಮತ್ತು ದೊಡ್ಡ ಕೋಳಿಗೆ ಇಡ್ರಿ. ಅದು ಏನು ಎಫೆಕ್ಟ್ ಇಲ್ಲ ರೀ, ಹಾಕಿರಿ. ಆದಷ್ಟು ನೀವು ಅದಕ್ಕೆ ಎಷ್ಟು ತೊಯ್ಸ್ರಿ, ಪೂರ್ತಿ ತೊಯ್ಸ್ರಿ, ಏನು ಸಮಸ್ಯೆ ಇಲ್ಲ ಏನಿಲ್ಲ. ತೊಯ್ಸಿ ಅದನ್ನು ಚೆಂದಾಗಿ ಮಾಡಿರಿ. ಮತ್ತು ಅದೇನಪ್ಪ ಅಂದ್ರೆ ಆ ಕೋಳಿಯಿಂದ ಇನ್ನೊಂದು ಕೋಳಿಗೆ ಹರಡೋದಿಲ್ಲ ರೀ. ಅದು ಬಂದಿತ್ತಪ್ಪ ಅಂತಂದ್ರೆ ಅದು ಏನು ಮಾಡೋಕೆ ಬರೋದಿಲ್ಲ. ಯಾಕಂದ್ರೆ ಅದಕ್ಕೊಂದು ಔಷಧ ಸಿಗ್ತೈತಿ ಆ ಮೆಡಿಕಲ್ರೊಳಗೆ, ಅದನ್ನು ಹಾಕ್ರಿ ಅಂತಾರೆ, ಅದಕ್ಕೂ ಕಂಟ್ರೋಲ್ ಆಗೋದಿಲ್ಲ. ಅದು ಸಿಡುಬು ಅಂತೀವಿ ಅಂತೀವಲ್ಲ ನಾವು. ಈಗ ಕೆಲವೊಬ್ಬರು ಏನಪ್ಪ ಅಂತಂದ್ರೆ ಈ ಎಣ್ಣೆ ಮತ್ತು ಅರ್ಶಿಣ ಪುಡಿನೂ ಹಚ್ತಾರೆ. ಈಗ ನಾವು ಅದನ್ನು ಹಚ್ಚಿ ನೋಡಿದ್ವಿ, ಅದಕ್ಕೂ ಸ್ವಲ್ಪ ಕಂಟ್ರೋಲ್ ಆತು, ಆದ್ರೂ ಸ್ವಲ್ಪ ಇನ್ನೂ ಉಳ್ಕೋತೆ. ಅಂಥದಕ್ಕೆ ಏನಪ್ಪ ಅಂತಂದ್ರೆ ನಾನು ಒಂದು ಈಗ ಡಾಕ್ಟ್ರ್ ಹತ್ರ ಸಜೆಷನ್ ತೊಗೊಂಡು ಈಗ ಅದನ್ನು ತೊಗೊಂಡ್ಬಂದು ಸ್ಪ್ರೇ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗೈತಿ. ಮತ್ತು ಏನಪ್ಪ ಅದನ್ನೇ ನೆಕ್ಸ್ಟ್ ಟೈಮ್ ನೀವು ಏನಾದ್ರು ಹಾಕ್ಬೇಕಂತಂದ್ರೆ ಆ ಪೊಟ್ಯಾಷಿಯಮ್ ಪರ್ಮ್ಯಾಂಗನೇಟ್ ಅಂತೇಳಿ ನಾವೊಂದು ಆ ಪೌಡ್ರ್ ಸಿಗ್ತೈತಿ. ನೀವು ಸ್ಕ್ರೀನ್ ಮೇಲೆ ಬೇಕಾದ್ರೆ ನೀವು ನಾವು ತೋರಿಸಿದ್ನಲ್ಲ, ಬೇಕಾದ್ರೆ ನೋಡಿರಿ. ಅಂಥದನ್ನು ಏನಪ್ಪ ಅಂದ್ರೆ ಅದೊಂದು ಸ್ಕ್ರೀನ್ ಶಾಟ್ ಹೊಡೆದು ನೀವು ಮೆಡಿಕಲ್ ಒಳಗೆ ತೊಗೊಂಬರ್ರಿ. ಅದು ತೊಗೊಂಬಂದು ಸ್ವಲ್ಪ ಹಾಕಿರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಬರೋಕೆ ಇನ್ನೊಂದು ಮುಖ್ಯವಾದ ಕಾರಣನೇ ಇರ್ತೈತೆ ರೀ ಅದಕ್ಕೆ. ಏನಪ್ಪ ಅಂತಂದ್ರೆ ನಿಮ್ಮ ಶೆಡ್ ರೀ. ಶೆಡ್ ನೀವು ಎಷ್ಟು ಕ್ಲೀನ್ ಇಟ್ಕೊತೀರಿ ಅಷ್ಟು ರೋಗದಿಂದ ಮುಕ್ತಿ ಪಡ್ತೀವಿ ಅಂತ ಹೇಳ್ತೇನೆ ರೀ. ಅಂದ್ರೆ ಶೆಡ್ ರೀ, ನೀವು ಅದಕ್ಕೆ ಶೆಡ್ಡಿಗೂ ನೀವು ಸ್ಪ್ರೇ ಮಾಡ್ಬೋದು. ಯಾಕಂದ್ರೆ ಈಗ ನೋಡಿರಿ, ನೆಕ್ಸ್ಟ್ ಅದ್ರದ್ದು ಒಂದು ವಿಡಿಯೋನೂ ತೋರಿಸ್ಕೊಡ್ತೇನೆ ರೀ ನಿಮ್ಗೆ. ಈಗ ನಾನು ಹೇಳ್ತಾ ಇದ್ದೀನಿ ಅದ್ರದ್ದೊಂದು ಮಾಹಿತಿನ. ಬೇಕಾದ್ರೆ ನೆಕ್ಸ್ಟ್ ಅದ್ರದ್ದು ಒಂದು ನಾನು ಎಕ್ಸಾಕ್ಟಾಗಿ ನಾನೇ ಒಂದು ಸ್ಪ್ರೇ ಮಾಡೋದೊಂದನ್ನು ಮಾಡ್ತೇನೆ ರೀ. ಅದನ್ನು ಒಂದು ವಿಡಿಯೋನ ತೋರಿಸ್ಕೊಡ್ತೇನೆ ನಿಮ್ಗೆ. ಆದರೆ ಏನಪ್ಪ ಅಂತಂದ್ರೆ ಪಂಪ್ ಒಳಗೆ ಹಾಕ್ಕೊಂಡು ಇಪ್ಪತ್ತು ಲೀಟರ್ ಇಲ್ಲ ಹದಿನೆಂಟು ಲೀಟ್ರ್ ಪಂಪ್ ಸಿಗ್ತಾವೆ, ಹದಿನಾರು ಹದಿನೈದು ಲೀಟ್ರ್. ಅವಾಗ ಏನಪ್ಪ ಒಂದು ಸ್ಪೂನ್ ಅಷ್ಟು, ಒಂದು ಚಮಚ ಒಂದು ಚಮಚದಷ್ಟು ಹಾಕ್ಕೊಂಡು ಅದನ್ನು ಹಾಕ್ಕೊಂಡು ಫುಲ್ ನೆನೆಸಿ ಸ್ಪ್ರೇ ಮಾಡಿರಿ. ಅದನ್ನು ಪೂರ್ತಿ ಯಾವುದು ಶೆಡ್ಡನ್ನು ಏನಂತಲ್ಲ ಹದಿನೈದು ದಿವ್ಸಕ್ಕೆ ಒಂದು ಸರಿ, ಇಪ್ಪತ್ತು ದಿವ್ಸಕ್ಕೆ ಒಂದು ಸರಿ ನೀವು ಎಷ್ಟು ಅದನ್ನು ಕ್ಲೀನ್ ಮಾಡಿ ಅದು ಪ ಸ್ಪ್ರೇ ಮಾಡಿರಿ. ಅಂದ್ರೆ ಅದನ್ನ ತೊಯ್ಸಿ ಅವಾಗ ಸ್ವಲ್ಪ ಏನಪ್ಪ ಅಂತಂದ್ರೆ ರೋಗನ ಹತೋಟಿ ಆಗಿರ್ತೈತೆ. ಯಾಕಂದ್ರೆ ಅದಕ್ಕೆ ವೈರಾಣುಗಳು ಏನು ಈ ಕೀಟನಾಶಕ ಅಂತಾರಲ್ಲ ರೀ, ಅಂಥ ವೈರಾಣುಗಳು ಅವು ಹರಡೋದಿಲ್ಲ ರೀ. ಯಾಕಂದ್ರೆ ಇರುವಂಥದ್ದು ಅದು ಒಂಥರ ಏನಂದ್ರೆ ಭಾಳ ಬೆಂಕಿ ಅಂತ ಪವರ್ ರೀ ಅದಕ್ಕೆ, ಅದು ಅಲ್ಲೇ ಸುಟ್ಟೋಕಾವು. ಅದನ್ನು ನೀವು ಆದಷ್ಟು ಹದಿನೈದು ದಿವ್ಸಕ್ಕೆ ಒಂದು ಸರಿ, ಇಪ್ಪತ್ತೊಂದು ಇಪ್ಪತ್ತು ದಿವ್ಸಕ್ಕೆ ಒಂದು ಸರಿ ಸ್ಪ್ರೇ ಮಾಡಿರಿ ನಿಮ್ಮ ಶೆಡ್ಡಿಗೆ. ಮತ್ತು ಅದು ರೋಗಗಳು ಯಾವುದೇ ರೋಗಗಳಾಗಲಿ ಶೆಡ್ಡಿಂದನೇ ಬರೋದು. ಮತ್ತು ಆ ಶೆಡ್ ಏನಪ್ಪ ಕ್ಲೀನ್ ಆಗಿತ್ತು ಅಂತಂದ್ರೆ ಯಾವುದೂ ರೋಗನೂ ಬರೋದಿಲ್ಲ ರೀ. ಮತ್ತು ಈಗ ನಾನು ನೆಕ್ಸ್ಟ್ ಅದನ್ನು ಎಕ್ಸಾಕ್ಟಾಗಿ ನಾನೇ ಮಾಡಿ ತೋರಿಸ್ತೇನೆ ರೀ ವೀಡಿಯೋನು ಬೇಕಾರೆ. ನಾನೀಗ ಒಂದು ಈಗ ನಾನು ಎಷ್ಟೊಂದು ನನಗೆ ತಿಳಿದಿರೋದು ನಾನು ಹೇಳಿದೆ ರೀ. ದಯವಿಟ್ಟು ಅದನ್ನು ಒಂದು ಮಾಡಿರಿ. ಮತ್ತು ಇನ್ನೊಂದಪ್ಪ ಅಂತಂದ್ರೆ ಈಗ ಇದು ಯಾವುದು ಎಣ್ಣೆ ಮತ್ತು ಪ್ಯೂರ್ ಅರ್ಶಿಣ ಪುಡಿ ಹಚ್ತಾರೆ. ಆದರೂ ಹಚ್ಚಿದ್ರು ಸ್ವಲ್ಪ ಕಡಿಮೆ ಆಕೈತೆ, ಆದರೂ ಉಳ್ಕೋತಾವೆ. ಅಷ್ಟು ಬೇಗ ಅಂದ್ರೆ ಅದು ಹಚ್ಚಿರೋದು ಯಾವ ಕೋಳಿಗೆ ಹಚ್ತೇವಲ್ಲ ಆ ಕೋಳಿಗೆ ಅಷ್ಟೇ ಆಗ್ತೈತೆ ರೀ. ನೆಕ್ಸ್ಟ್ ಇನ್ನೊಂದು ಕೋಳಿಗೆ ಬರ್ತೈತೆ. ಅದು ಬರಬಾರ್ದಪ್ಪ ಅಂತಂದ್ರೆ ಇದೊಂದು ಸ್ಪ್ರೇ ಮಾಡಿರಿ, ಪೊಟ್ಯಾಷಿಯಮ್ ಪರ್ಮ್ಯಾಂಗನೇಟ್ ಅಂತೇಳಿ ಅದೊಂದು ಪೌಡ್ರ್ ಸಿಗ್ತೈತಿ. ಅದನ್ನ ತೊಗೊಂಬಂದು ನೆಕ್ಸ್ಟ್ ಎಲ್ಲ ಕೋಳಿಗೆನೆಲ್ಲ ತೋಯಿಸ್ರಿ. ಅದು ಆವಾಗ ಸ್ವಲ್ಪ ಹತೋಟಿಯಾಗಿರ್ತೈತೆ ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಮತ್ತು ನೀವು ನೆಕ್ಸ್ಟ್ ಅದೇ ಥರ ನಿಮ್ಮ ಕೋಳಿಗಳಿಗೆ ಬಂದ್ರೆ ಆ ಥರ ಮಾಡಿರಿ.